ಪ್ರಿಯ ವೀಕ್ಷಕರೇ ನಮಸ್ಕಾರ. VK digital ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಭಾನುವಾರದ ಚಿತ್ತಾಪುರದ ಒಂದು ಘಟನೆ ಹೈಕೋರ್ಟ್ ಮೆಟ್ಟಿಲೇರಿರ್ತಕ್ಕಂಥದ್ದು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪಥಸಂಚಲನಗಳು 2 ವಾರಗಳ ಹಿಂದೆ ವಿಜಯದಶಮಿ ಮತ್ತು ಆ ವಿಜಯದಶಮಿಯ ಒಂದು ಸಂದರ್ಭದಲ್ಲಿ ರಾಷ್ಟ್ರದ ಮತ್ತು ರಾಜ್ಯದ ವಿವಿಧ ಕಡೆ ಪಥಸಂಚಲನಗಳು ಆಗಿದೆ ಅಂತಕ್ಕಂಥದ್ದು. ಇನ್ನು ಕೆಲವು ಕಡೆ ಆಗಿಲ್ಲ. ಭಾನುವಾರ ಚಿತ್ತಾಪುರದಲ್ಲಿ ಯಾವ ಒಂದು ಪಥಸಂಚಲನ ಆಗಬೇಕಾಗಿತ್ತೋ ಅದಕ್ಕೆ ತಾಲೂಕು ಆಡಳಿತ, ತಾಲೂಕು ಮ್ಯಾಜಿಸ್ಟ್ರೇಟ್ ಅವಕಾಶ ಕೊಟ್ಟಿರಲಿಲ್ಲ. ಆದ ಕಾರಣ ಅಲ್ಲಿ ಪಥಸಂಚಲನಕ್ಕೆ ಒಂದು ರೀತಿಯಾದಂತಹ ಅಡ್ಡಿಯಾಯಿತು ಅಂತಕ್ಕಂಥದ್ದು. ತದನಂತರ ಅಲ್ಲಿನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕೆಲವು ಪ್ರಮುಖರು ಗುಲ್ಬರ್ಗ ಹೈಕೋರ್ಟಿಗೆ ಒಂದು ರಿಟ್ ಅರ್ಜಿಯನ್ನು ಹಾಕ್ತಾರೆ. ರಿಟ್ ಅರ್ಜಿಯ ಒಂದು ತುರ್ತು ವಿಚಾರಣೆ ಭಾನುವಾರ ಆಗುತ್ತೆ. ರಿಟ್ ಅರ್ಜಿ ತುರ್ತು ವಿಚಾರಣೆ ನಡೆಸಿದ ಹೈಕೋರ್ಟ್ ಕೂಡ ಭಾನುವಾರದ ಪಥಸಂಚಲನಕ್ಕೆ ಅವಕಾಶ ಕೊಡಲಿಲ್ಲ ಅಂತಕ್ಕಂಥದ್ದು. ಅದರ ಮೇಲೆ ವಾದ ಪ್ರತಿವಾದಗಳು ನಡೆಯುತ್ತೆ. ತದನಂತರ ಹೈಕೋರ್ಟ್ ಕೊಟ್ಟಂಥ ಒಂದು ಇಂಟರೀಮ್ ಆರ್ಡರ್ ಏನಪ್ಪಾ ಅಂತ ಹೇಳಿದರೆ, ಯಾರು ಪಥಸಂಚಲನ ಮಾಡಬೇಕು ಅಂತಿದ್ದಾರೆ ಅರ್ಜಿದಾರರು, ಪಿಟಿಷನರ್, ಮತ್ತೆ ಅವರು ಆ ಒಂದು ಸಂಬಂಧಿತ ಅಧಿಕಾರಿಗಳಿಗೆ ಅರ್ಜಿಯನ್ನು ಕೊಡಬೇಕು. ಆ ಅರ್ಜಿಯ ಮೇಲೆ ಆಗುವಂತಹ ಒಂದು ತೀರ್ಮಾನ ಆಧರಿಸಿ ಯಾವ ರೀತಿಯಾದಂಥ ತೀರ್ಮಾನ ಬರುತ್ತೋ ಅದರ ಮೇಲೆ ನಾವು ಏನಾದರೂ ಮುಂದಿನ ಆದೇಶವನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಈ ಒಂದು ರಿಟ್ ಅರ್ಜಿಯ ವಿಚಾರಣೆಯನ್ನು 24ನೇ ತಾರೀಕಿಗೆ ನ್ಯಾಯಪೀಠ ಅದನ್ನು ಮುಂದಕ್ಕೆ ಹಾಕಿದೆ ಅಂತಕ್ಕಂಥದ್ದು. ಸೊ ಇಲ್ಲಿನ ಕೆಲವು ವಿಚಾರಗಳು ನೋಡಿದಾಗ ಸದರಿ RSS ಸಂಘಟನೆಗಳ ಒಂದು ನಿಷೇಧ ವಿಚಾರದಲ್ಲಿ ಸಾಕಷ್ಟು ಕಳೆದ 10 ದಿನಗಳಿಂದ ರಾಜ್ಯದಲ್ಲಿ ಒಂದು ಪ್ರಚಲಿತವಾದ ವಿಚಾರ ಮತ್ತು ಸರ್ಕಾರದ ಮಟ್ಟದಲ್ಲಿ ಗಹನವಾದಂಥ ಒಂದು ಚರ್ಚೆ ನಡೀತಾ ಇದೆ ಅಂತಕ್ಕಂಥದ್ದು. RSS ಚಟುವಟಿಕೆಗಳನ್ನು ನಿಷೇಧಿಸಬೇಕಾ, RSS ಸಂಘಟನೆಯನ್ನು ನಿಷೇಧಿಸಬೇಕಾ ಅಂತಕ್ಕಂಥ ಒಂದು ಗೊಂದಲದಲ್ಲಿ ಸರ್ಕಾರ ಇದೆ ಅಂತಕ್ಕಂಥದ್ದು. ಮತ್ತೆ ಸಿದ್ದರಾಮಯ್ಯನವರು ಹೇಳ್ತಾರೆ, ಹಾಗೆ ಗೃಹ ಸಚಿವರಾದಂಥ ಪರಮೇಶ್ವರ್ ಅವರು ಹೇಳ್ತಾರೆ, ನಾವು RSS ಸಂಘಟನೆಯನ್ನು ನಿಷೇಧಿಸ್ತಾ ಇಲ್ಲ ಅಂತಕ್ಕಂಥ ರೀತಿಯಲ್ಲಿ ಅವರು ಹೇಳ್ತಾರೆ. ಹಾಗೆಯೇ ಇನ್ನೋರ್ವ ಕಾಂಗ್ರೆಸ್ ಹಿರಿಯ ಮುಖಂಡರಾದಂತಹ BK Hariprasad ಅವರು ಹೇಳ್ತಾರೆ, RSS ಒಂದು ಭೂಗತ ಸಂಘಟನೆ ಅಲ್ವಾ, RSS ಒಂದು ನೋಂದಾಯಿತ ಸಂಸ್ಥೆನ ಅಂತಕ್ಕಂಥ ಒಂದು ಪ್ರಶ್ನೆಯನ್ನು, ಸವಾಲನ್ನು ಅವರು ಎಸೆದಿದ್ದಾರೆ ಅಂತಕ್ಕಂಥದ್ದು. ಇವೆಲ್ಲರ ಮಧ್ಯೆ ಇವತ್ತು ಪರೋಕ್ಷವಾಗಿ ಸರ್ಕಾರ ಒಂದು ರೀತಿಯಲ್ಲಿ ಸರ್ಕಾರಿ ಜಾಗಗಳಲ್ಲಿ, ಸರ್ಕಾರಿ ಶಾಲಾ ಮತ್ತು ಕಟ್ಟಡಗಳ ಆವರಣದಲ್ಲಿ ಸರ್ಕಾರಿ ನೌಕರರು ಸೇರಿದಂತೆ ಯಾರೂ ಕೂಡ ಪಥಸಂಚಲನ ಮತ್ತು RSS ಚಟುವಟಿಕೆಗಳಲ್ಲಿ ಭಾಗವಹಿಸಬಾರದು ಅಂತಕ್ಕಂಥ ಒಂದು ನಿರ್ಬಂಧವನ್ನು ಹೇರಿರ್ತಕ್ಕಂಥದ್ದು. ಇದು ಒಂದು ರೀತಿಯಲ್ಲಿ ಪರೋಕ್ಷವಾದಂತಹ ನಿಷೇಧ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಹಾಗಾದರೆ ಇದು ಮುಂದೆ ಯಾವ ರೀತಿಯಾದಂತಹ ಒಂದು ಸ್ವರೂಪವನ್ನು ಪಡೆಯುತ್ತೆ? ಹಾಗೆಯೇ ಇದು ಹೈಕೋರ್ಟಿನ ಮುಂದೆ 24ನೇ ತಾರೀಕು ಯಾವ ರೀತಿಯಾದಂತಹ ಒಂದು ತಿರುವು ಪಡೆಯುತ್ತೆ ಅಂತಕ್ಕಂಥದ್ದು ಕೂಡ ಬಹಳ ಪ್ರಮುಖವಾಗಿದೆ. ಈಗ ನಮಗೆ ಲಭ್ಯವಾಗಿರ್ತಕ್ಕಂಥ ಒಂದು ಮಾಹಿತಿಯ ಪ್ರಕಾರ ಮತ್ತೆ RSS ಸಂಘಟಕರು ಚಿತ್ತಾಪುರದಲ್ಲಿ ಸಂಬಂಧಿತ ಅಧಿಕಾರಿಗಳು ಯಾರಿದ್ದಾರೆ, ಕಾಂಪಿಟೆಂಟ್ ಅಥಾರಿಟೀಸ್ಗೆ ಅವರು ಅರ್ಜಿಗಳನ್ನು ಹಾಕಿದ್ದಾರೆ. ನವೆಂಬರ್ 2ನೇ ತಾರೀಕು ಪಥಸಂಚಲನಕ್ಕೆ ನಮಗೆ ಅವಕಾಶ ಕೊಡಬೇಕು ಅಂತಕ್ಕಂಥ ರೀತಿಯಲ್ಲಿ ಮನವಿ ಮಾಡಿದ್ದಾರೆ. ಈ ಮನವಿಗಳಿಗೆ ಆ ಜಿಲ್ಲಾಡಳಿತ ಅಂದರೆ ಸರ್ಕಾರಿ ಅಧಿಕಾರಿಗಳು, ತಹಸೀಲ್ದಾರ್ ಇರ್ಬೋದು ಅಥವಾ ಉಪವಿಭಾಗಾಧಿಕಾರಿ ಇರ್ಬೋದು ಅಥವಾ ಜಿಲ್ಲಾಧಿಕಾರಿ ಇರಬಹುದು, ಇವರು ಯಾವ ರೀತಿಯಾದಂತಹ ಒಂದು ಆದೇಶ ಹೊರಡಿಸ್ತಾರೆ ಅಂತಕ್ಕಂಥದ್ದು ಕೂಡ ಈಗ ಕುತೂಹಲಕರವಾಗಿರ್ತಕ್ಕಂಥ ಸಂಗತಿ. ಆದೇಶ ಏನೇ ಆದರೂ ಕೂಡ ಮತ್ತೆ ಇದು ಹೈಕೋರ್ಟಿನ ಒಂದು ಮೆಟ್ಟಿಲೇರುತ್ತೆ. ಹೈಕೋರ್ಟಿನ ನಂತರ ಇನ್ನೂ ಒಂದು ಉನ್ನತ ನ್ಯಾಯಾಲಯಗಳ ಒಂದು ಮೆಟ್ಟಿಲೇರ್ತಕ್ಕಂಥ ಸಾಧ್ಯತೆಗಳು ಕೂಡ ಇವೆ ಅಂತಕ್ಕಂಥದ್ದು. ಹಾಗಾದರೆ ಪಥಸಂಚಲನಕ್ಕೆ ಕೋರ್ಟಿನ ಒಂದು ಟಸೆ, ಕೋರ್ಟಿನ ಒಂದು ಹಸಿರು ನಿಶಾನೆ ದೊರೆಯುತ್ತಾ? ಈ ಮಧ್ಯೆ ಸರ್ಕಾರ ಯಾವ ರೀತಿಯಾದಂಥ ಒಂದು ತೀರ್ಮಾನ ತೆಗೆದುಕೊಂಡಿದೆ ಇವತ್ತು, ಆ ತೀರ್ಮಾನಗಳನ್ನು ಒಂದೊಂದಾಗಿ ಇದನ್ನು ಜಾರಿಗೊಳಿಸುತ್ತಾ, ಇದರ ಮಧ್ಯೆ ಇವತ್ತು ಕರ್ನಾಟಕದಲ್ಲಿ ಈ ರೀತಿ RSS versus Karnataka Congress ಸರ್ಕಾರ ಅಂತಕ್ಕಂಥ ರೀತಿಯಲ್ಲಿ ಏನು ಇವತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಚರ್ಚೆ ಆಗ್ತಾ ಇದೆ, ಅದು ಇನ್ನೂ ಉಲ್ಬಣಿಸುತ್ತಾ ಪ್ರಾಯಶಃ RSS ಒಂದು ಪಥಸಂಚಲನಕ್ಕೆ ಸರ್ಕಾರ ಹೆಚ್ಚು ಹೆಚ್ಚಾಗಿ ನಿರ್ಬಂಧಗಳನ್ನು ಹಾಕ್ತಾ ಹಾಕ್ತಾ ಅಲ್ಲಿ ಬಿಗಿಯಾದಂತಹ ಒಂದು ವಾತಾವರಣಗಳಿಗೆ ಇದು ಕಾರಣ ಆಗುತ್ತಾ, ಇದು ಎಲ್ಲಿ ಮುಟ್ಟುತ್ತೆ ಅಂತಕ್ಕಂಥದ್ದನ್ನು ನಾವೀಗ ಕಾದು ನೋಡಬೇಕಾಗತ್ತೆ.
ವೀಕ್ಷಕರೇ, VK digital news YouTube channel ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನರಿಗೆ ಶೇರ್ ಮಾಡಿ.